ಹಾಯ್ ಫ್ರೆಂಡ್ಸ್, ನಾನಿವತ್ತು ಮನೆಯಲ್ಲಿಯೇ ಬೆಣ್ಣೆ ತೆಗೆದು ಹೇಗೆ ತುಪ್ಪ ಮಾಡೋದು ಅಂತ ಹೇಳಿಕೊಡ್ತೇನೆ. ನೋಡಿ, ನಾವಿಲ್ಲಿ ಒಂದು ವಾರದಿಂದ ಸ್ಟೋರ್ ಮಾಡಿಟ್ಟಿರುವಂತಹ ಹಾಲಿನ ಕೆನೆ ಇದಕ್ಕೆ ಹೆಪ್ಪಾಕಿ ಇಡಬೇಕು ಹಿಂದಿನ ದಿವಸ. ಇವಾಗ ನೋಡಿ, ಅದನ್ನೊಂದು ಮಿಕ್ಸಿ ಜಾರಿಗೆ ಹಾಕಿ ಇದಕ್ಕೆ ಕೋಲ್ಡ್ ವಾಟರನ್ನು ಹಾಕ್ಕೊಳ್ಬೇಕು. ಕೋಲ್ಡ್ ವಾಟರ್ ಹಾಕ್ಕೊಂಡು ಒಂದು ಒಂದು ಸುತ್ತು ಗ್ರೈಂಡ್ ಮಾಡಿದರೆ ಸಾಕು. ನೋಡಿ, ಬೆಣ್ಣೆ ಬಂತು ನೋಡಿ, ಎಷ್ಟು ಚಂದ ಬಂತು ನೋಡಿ. ಇವಾಗ ಅದನ್ನು ಬೆಣ್ಣೆಯನ್ನು ತೆಗಿಬೇಕು. ನನ್ನಮ್ಮ ಇಲ್ಲಿ ಮೊದಲೇ ಬೆಣ್ಣೆ ಸ್ಟೋರ್ ಮಾಡಿಟ್ಕೊಂಡಿದ್ದರು ನೋಡಿ. ಇದು ಒಂದು ಸಲ ಗ್ರೈಂಡ್ ಮಾಡಿದರೆ ಸಾಕಾಗೋದಿಲ್ಲ, ಒಮ್ಮೆ ಎಲ್ಲ ಬೆಣ್ಣೆಯನ್ನು ತೆಗೆದು ಪುನಃ ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡ್ಕೊಳ್ಬೇಕು. ನೋಡಿ, ಗ್ರೈಂಡ್ ಮಾಡ್ಕೊಳ್ಳುವಾಗ ಇನ್ನೂ ಸ್ವಲ್ಪ ಇಷ್ಟು ಬೆಣ್ಣೆ ಬರ್ತದೆ. ನೋಡಿ, ಬೆಣ್ಣೆ ಎಷ್ಟು ಚಂದ ಬಂತು. ಇವಾಗ ಇದನ್ನೊಂದು ಬಾಣಲೆಗೆ ಹಾಕ್ಕೊಳ್ಬೇಕು. ಬಾಣಲೆಗೆ ಹಾಕ್ಕೊಂಡು, ಅಂದರೆ ಮೊದಲಿನ ಬೆಣ್ಣೆ ಫ್ರಿಜ್ಜಲ್ಲಿ ಇದ್ದಿದ್ದರಿಂದ ಸ್ವಲ್ಪ ಗಟ್ಟಿಯಾಗಿತ್ತು, ಅದಕ್ಕೆ ಈ ರೀತಿ ಮಿಕ್ಸ್ ಮಾಡ್ಕೊಳ್ತಿದ್ದಾರೆ. ಇವಾಗ ಬೆಣ್ಣೆಯನ್ನು ಚೆನ್ನಾಗಿ ತೊಳಿಬೇಕು. ಅದರಲ್ಲಿ ಮೊಸರಿನ ಅಂಶ ಎಲ್ಲ ಇರ್ತದಲ್ವ, ಹಾಲಿನ ಅಂಶ ಎಲ್ಲ, ಅದೆಲ್ಲ ಹೋಗಬೇಕು. ಅದೆಲ್ಲ ಹೋದರೆ ಮಾತ್ರ ನಿಮಗೆ ತುಪ್ಪದ್ದು ಘಮ ಉಂಟಲ್ಲ, ತುಂಬ ಚೆನ್ನಾಗಿ ಬರ್ತದೆ. ಇವಾಗ ನೋಡಿ, ಎಷ್ಟು ಮೊಸರಿನ ಅಂಶ ಉಂಟು ನೋಡಿ, ಇದೆಲ್ಲ ಹೋಗಬೇಕು. ಒಂದು ಸಲ ಎಲ್ಲ ತೊಳೆದ್ರೆ ಸಾಕಾಗೋದಿಲ್ಲ, ಒಂದು ಐದರಿಂದ ಆರು ಸಲ ತೊಳಿಬೇಕು. ನೋಡಿ, ಈ ರೀತಿ ಮಾಡಿಕೊಂಡು ತೊಳಿಬೇಕು. ಜಸ್ಟ್ ನೀರು ಹಾಕಿ ತೊಳೆದ್ರೆ ಏನೂ ಯೂಸ್ ಇಲ್ಲ. ನೋಡಿ, ಇವಾಗ ತೊಳೆದಾಯಿತು. ಇವಾಗ ಇದನ್ನು ಗ್ಯಾಸಲ್ಲಿ ಇಡಬೇಕು. ಬೆಣ್ಣೆ ನೋಡಿ ಹೇಗೆ ನೀರಾಗ್ತಾ ಉಂಟಂತ. ನಾವು ಮನೆಯಲ್ಲಿ ತಯಾರಿಸಿದ ತುಪ್ಪ ಉಂಟಲ್ವ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಅದೇ ನಾವು ಹೊರಗಡೆಯಿಂದ ತಂದ ತುಪ್ಪದಲ್ಲೆಲ್ಲ ಕೆಮಿಕಲ್ಸ್ ಎಲ್ಲ ಆ್ಯಡ್ ಮಾಡಿರ್ತಾರೆ. ಪ್ರತಿಯೊಂದಕ್ಕೂ ಕೆಮಿಕಲ್ಸ್ ಆ್ಯಡ್ ಮಾಡ್ತಾರೆ ಇವಾಗಿನ ಕಾಲದಲ್ಲಿ. ಈಗ ನೋಡಿ, ಬೆಣ್ಣೆ ನೀರಾಯಿತು ನೋಡಿ. ಇವಾಗ ನೊರೆ ನೋಡಿ, ನೊರೆ ಹೇಗೆ ಮೇಲೆ ಬಂತು ನೋಡಿ. ಇದು ಇನ್ನು ಇನ್ನೂ ಅಷ್ಟೇ ಬಿಸಿ ಆಗಬೇಕು ನೋಡಿ. ಇವಾಗ ಹೇಗೆ ಹಾಲು ಉಕ್ಕಿದಾಗೆ ಹೋಗ್ತಾ ಉಂಟು. ಇನ್ನು ಇದು ನೊರೆಲ್ಲ ಹೋಗಬೇಕು, ಅಲ್ಲಿವರೆಗೆ ಇದನ್ನು ಕುದಿಸಬೇಕು ನೋಡಿ. ಇವಾಗ ದೊಡ್ಡ ದೊಡ್ಡ ನೊರೆ ಬರ್ತಾ ಉಂಟು, ಇದೆಲ್ಲ ಹೋಗಬೇಕು. ನಾವಿಲ್ಲಿ ಅಷ್ಟು ಚಂದ ಮಾಡಿ ತೊಳೆದ್ರೂ ಕೂಡ ಹಾಲಿನ ಅಂಶ ನೋಡಿ ಅದರ ಅಡಿಯಲ್ಲಿ ಹೇಗೆ ಬರ್ತಾ ಉಂಟು ನೋಡಿ.
ಇವಾಗ ನಾವು ತುಪ್ಪ ಕಾಯಿಸೋದ್ರಲ್ಲಿ ಇರೋದು. ತುಪ್ಪವನ್ನು ಎಷ್ಟು ಚೆನ್ನಾಗಿ ಕಾಯಿಸ್ತೇವೆ ನೋಡಿ, ಅಷ್ಟು ಚೆನ್ನಾಗಿ ನಿಮಗೆ ತುಪ್ಪ ಸಿಗ್ತದೆ. ನೋಡಿ, ಇವಾಗ ಒಂದು ನಾವು ಇಲ್ಲಿ ಒಂದು ಫಿಫ್ಟಿ ಪರ್ಸೆಂಟ್ ಬಿಸಿ ಆದಮೇಲೆ ಒಂದು ವೀಳ್ಯದೆಲೆ ಹಾಕಬೇಕು. ವೀಳ್ಯದೆಲೆ ಯಾಕೆ ಹಾಕೋದಂದರೆ, ಒಂದು ಅದರಲ್ಲಿ ಔಷಧೀಯ ಗುಣಗಳು ಇರ್ತದೆ, ಮತ್ತೊಂದು ಏನಂದರೆ ವೀಳ್ಯದೆಲೆ ಫುಲ್ ಕಾಯುವಾಗ ಅದು ತುಪ್ಪ ಕೂಡ ರೆಡಿಯಾಗಿದೆ ಅಂತ ಅರ್ಥ. ವೀಳ್ಯದೆಲೆಯನ್ನು ಮಗುಚಿ ಹಾಕಬೇಕು. ನೋಡಿ, ಇವಾಗ ದೊಡ್ಡ ದೊಡ್ಡ ನೊರೆ ಬರ್ತಾ ಉಂಟು ನೋಡಿ. ಇದು ಹೋಗಿನೂ ಸಣ್ಣ ಸಣ್ಣ ನೊರೆ ಬರಲಿಕ್ಕೆ ಸ್ಟಾರ್ಟ್ ಆಗುವಾಗ ಗ್ಯಾಸ್ ಆಫ್ ಮಾಡಿದರೆ ಆಯಿತು. ನೋಡಿ, ಇವಾಗ ಒಂದು ಆಲ್ಮೋಸ್ಟ್ ಆಗ್ತಾ ಬಂತು. ನೋಡಿ, ವೀಳ್ಯದೆಲೆ ಕೂಡ ಫ್ರೈ ಆಗ್ತಾ ಬಂತು. ನೋಡಿ, ಇದೆಲ್ಲ ನೊರೆ ಎಲ್ಲ ಹೋಗಬೇಕು. ಅದು ತುಪ್ಪ ಉಂಟಲ್ಲ, ಅಡಿಯಲ್ಲಿ ಕಪ್ಪಗಾಗಿರ್ತದೆ, ಅದೇನು ಪರವಾಗಿಲ್ಲ, ಅದೆಲ್ಲ ಮೊಸರಿದ್ದ ಅಂಶ ಎಲ್ಲ ಹೋಗೋದು, ಅದೇನು ಪರವಾಗಿಲ್ಲ. ಅದನ್ನು ನೋಡಿ ಇವಾಗ ಆಫ್ ಮಾಡಿ ತಣ್ಣಗಾಗಲಿಕ್ಕೆ ಬಿಡಬೇಕು ತುಪ್ಪವನ್ನು. ಇವಾಗ ಸ್ವಲ್ಪ ಅರಶಿನ ಹಾಕಬೇಕು. ಅರಶಿನ ಯಾಕೆ ಹಾಕೋದಂದರೆ ಒಂದು ಕಲ್ಲರಿಗೋಸ್ಕರ ಹಾಕೋದು. ನೋಡಿ, ಇವಾಗ ಸೋಸಬೇಕು. ನೋಡಿ, ಇವಾಗ ಎಷ್ಟು ಅದರಲ್ಲಿ ಇದು ಬಂದಿದೆ ನೋಡಿ, ಕಪ್ಪು ಇದ್ದ ಅಂಶ. ಮತ್ತು ನಾವು ತುಪ್ಪವನ್ನು ಯಾವತ್ತೂ ಕೂಡ ಫ್ರೀಝರಲ್ಲಿ ಇಡಬಾರ್ದು, ಫ್ರಿಜ್ಜಲ್ಲಿ ಯೂಸ್ ಮಾಡಲೇಬಾರ್ದು. ಅದನ್ನು ಫ್ರಿಜ್ಜಲ್ಲಿಟ್ಟು ಅದನ್ನು ಹೊರಗಡೆನೇ ಇಡಬೇಕು. ಮತ್ತು ಪ್ಲಾಸ್ಟಿಕ್ ಕಂಟೈನರಲ್ಲೆಲ್ಲ ಹಾಕಿಡಬಾರ್ದು, ಸ್ಟೀಲ್ ಇದರಲ್ಲಿ ಹಾಕಿದರೆ ಹಾಕಿಟ್ಟರೆ ಒಳ್ಳೆಯದು. ನೋಡಿ ಹೇಗೆ ಬಂದಿದೆ ನೋಡಿ ತುಪ್ಪ. ಇನ್ನಿದು ಗಟ್ಟಿಯಾಗುವಾಗ ಹೇಗೆ ಆಗ್ತದೆ ತೋರಿಸ್ತೇನೆ. ನೋಡಿ, ಅಡಿಯಲ್ಲಿ ಅದು ಯೆಲ್ಲೋ ಕಲರ್ ಆಗ್ತಾ ಬಂತು ನೋಡಿ, ಮೇಲಲ್ಲಿ ಹಾಗೇನೇ ಇದೆ ನೋಡಿ, ಹೇಗೆ ಗರಿ ಗರಿಯಾಗಿ ಬಂದಿದೆ ನೋಡಿ. ಮತ್ತು ನನ್ನ ಚಾನಲನ್ನು ಯಾರೆಲ್ಲ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. Thank you.